ಎಕ್ಸಾಂಪಲ್ಲು, ಕುಂದೂರು ಗ್ರಾಮದಲ್ಲಿ 280 ಎಕರೆ ಮಲ್ಲಿಕಾರ್ಜುನ ಸ್ವಾಮಿ, ದಶೇಶ್ವರ ಸ್ವಾಮಿ ದೇವಸ್ಥಾನದ್ದು ಮಂಗರಮಾಯ ಆಗಿದೆ, ಬೇರೆಯವ್ರ ಅಷ್ಟಲ್ಲಿದೆ.
ಹೌದು ಸರ್, ಅದು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ಬಿಟ್ಟು 1888ನೇ ಇಸ್ವಿಲಿ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಮಹಾರಾಜರು ದತ್ತಿ ಇನಾಮ್ ಜಮೀನು ಅಂತ ಕೊಟ್ಟಿದ್ದರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ಕುಂದೂರು ಬೆಟ್ಟದ ಬಳಿ ಇದ್ದೀನಿ ನೋಡಿ. ನಾನು ನಿಮಗೆ ಒಂದು ವಿಶೇಷ ಸ್ಟೋರಿನ ಇವತ್ತು ನಿಮಗೆ ಉಣಬಡಿಸ್ತಾ ಇದ್ದೀನಿ. ಮಿಸ್ ಮಾಡ್ದೇ ಕಡೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಅಷ್ಟೇ ಕುತೂಹಲಕರವಾಗಿದೆ ಈ ಒಂದು ಸ್ಟೋರಿ. ಮಳವಳ್ಳಿ ತಾಲೂಕಿನ ಅತ್ಯಂತ ಶ್ರೀಮಂತ ದೇವಾಲಯದ ಒಂದು ಕಥೆನ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ನಿಮಗೆ ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ, ಝೂಮ್ ಹಾಕಿ ಅದನ್ನು ತೋರಿಸ್ತಾ ಇದ್ದೀನಿ. ಕುಂದೂರು ಬೆಟ್ಟದ ಒಂದು ಮಧ್ಯಭಾಗದಲ್ಲಿದೆ ಈ ಒಂದು ದೇವಾಲಯ ಸ್ನೇಹಿತರೆ. ಈ ದೇವಾಲಯ ಮಳವಳ್ಳಿ ತಾಲೂಕಿನ ಅತ್ಯಂತ ಶ್ರೀಮಂತ ದೇವಾಲಯ. ಈ ದೇವಾಲಯದ ಆಸ್ತಿ ಸುಮಾರು 265 ಎಕರೆ ಇದೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ರೋಚಕವಾದಂಥ ಕುತೂಹಲಕರ ವಿಚಾರ ಹೇಳ್ತೀನಿ ಕೇಳಿ. ಈ ನಾನು ನಿಂತಿರೋ ಜಾಗದಿಂದ ಜಸ್ಟ್ ಒಂದು 2 ಕಿಲೋಮೀಟ್ರ್ ದೂರದಲ್ಲಿರುವಂಥ ತೆಂಕಳ್ಳಿ ಗ್ರಾಮದಲ್ಲಿ ಮೈಸೂರು ಮಹಾರಾಜರ ವಂಶಸ್ಥರೊಬ್ಬರು ಇದ್ದಾರೆ ನೋಡಿ. ಅವರು ಅಪಾರವಾದಂಥ ಒಂದು ಕೀರ್ತಿ, ಜನಮನ್ನಣೆ ಗಳಿಸಿದ್ದಾರೆ ಈ ಭಾಗದಲ್ಲಿ. ಅವ್ರು ಎಂಥ ಪ್ರತಿಭೆ ಅಂತಂದರೆ ಮಳವಳ್ಳಿ ತಾಲೂಕಿನ ಜನತೆಗೆ ಅವ್ರ ಬಗ್ಗೆ ಗೊತ್ತೇ ಇಲ್ಲ. ಈ ಸ್ಟೋರಿ ಕಡೆಯಲ್ಲಿ ಅವ್ರ ಬಗ್ಗೆ ಹೇಳ್ತೀನಿ, ಅವ್ರ ಫೋಟೋನೂ ಕೂಡ ನಿಮಗೆ ತೋರಿಸ್ತೀನಿ, ಅವ್ರು ಏನು ಸಾಧನೆ ಮಾಡಿದ್ದಾರೆ ಅಂತಲೂ ಹೇಳ್ತೀನಿ. ಆ ಥರದವ್ರು ತುಂಬ ಜನ ಇದ್ದಾರೆ ಇಲ್ಲಿ. ಆದರೆ ಮೊದಲು ಅವ್ರ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಬೆಟ್ಟದ ಮೇಲೆ ಹೋಗೋಣ. ಆ ದೇವಾಲಯ ಯಾವ ಸ್ಥಿತಿಲಿದೆ, ಮಳವಳ್ಳಿ ತಾಲೂಕಿನ ಶ್ರೀಮಂತ ದೇವಾಲಯ ಯಾವ ಸ್ಥಿತಿಲಿದೆ ಅಂತ ಕಣ್ಣಾರೆ ನೀವೇ ನೋಡಿರುವಂತೆ. ಬನ್ನಿ, ನಿಮಗೆ ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ನೋಡಿ, ನಿಮಗೆ ನನ್ನ ಹಿಂದೆ ಕಾಣ್ತಾ ಇದೆಯಲ್ಲ, ಇದೇ ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯ. ಕುಂದೂರು ಬೆಟ್ಟದ ಒಂದು ಮಧ್ಯಭಾಗದಲ್ಲಿದೆ. ಸುಮಾರು ಒಂದು 15 ನಿಮಿಷ 20 ನಿಮಿಷದಲ್ಲಿ ಆರಾಮಾಗಿ ಬೆಟ್ಟನ ಏರ್ ಬರ್ಬೋದು. ಒಂದಷ್ಟು ಹಿಂದೆ ಯಾವುದೋ ಒಂದು ಕಾಲದಲ್ಲಿ ಮಾಡಿದಂಥ ಮೆಟ್ಲುಗಳು ಈಗಲೂ ಇದೆ. ಆದರೆ ಅದನ್ನು ಈ ದೇವಾಲಯದ ಶ್ರೀಮಂತಿಕೆಗೆ ಇರುವಂಥ ಒಂದು ರೇಂಜಿಗೆ ಆ ರೀತಿ ಒಂದು ಅನುಕೂಲತೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಇನ್ನೂ ಇಲ್ಲಿ ಕೊಡಮಾಡಿಲ್ಲ ಸ್ನೇಹಿತರೆ. ಅದಕ್ಕೆ ಏನು ಕಾರಣ, ಇದರಿಂದ ಯಾವ್ಯಾವ ಒಂದು ದುಷ್ಟಶಕ್ತಿಗಳಿವೆ, ಮತ್ತು ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಮೈಸೂರು ಮಹಾರಾಜರ ವಂಶಸ್ಥ ಒಬ್ಬ ತೆಂಕಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀರಂತಲ್ಲ ಆತನ ಬಗ್ಗೆ ಒಂದು ಕುತೂಹಲಕರ ವಿಚಾರನ ನಿಮಗೆ ಇದೇ ಜಾಗದಿಂದ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ಸ್ಕ್ರೀನ್ ಮಧ್ಯಭಾಗದಲ್ಲಿ ನಿಮಗೆ ಒಂದು ನೀಲಿ ಕಲರ್ದು ಒಂದು ಇದು ಕಾಣ್ತಾ ಇದೆ ನೋಡಿ, ದೂರದಲ್ಲಿ, ಹತ್ರದಲ್ಲಿರೋದಲ್ಲ ನೋಡಿ. ಈಗ ಝೂಮ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಕಾಣ್ತಾ ಇದೆಯಲ್ಲ, ಒಂದು ಫೆನ್ಸಿಂಗ್ ಹಾಕಿರುವಂಥ ಗುರುತಿದೆಯಲ್ಲ ನೋಡಿ, ಅದು ಸುಮಾರು 12 ಎಕರೆಯಷ್ಟು ಜಾಗ ಅದು. ಅದು ಇದೇ ದೇಶೀಶ್ವರ ಮಲ್ಲಿಕಾರ್ಜುನ ಸ್ವಾಮಿಗೆ 1888ರಲ್ಲಿ ಮೈಸೂರು ಮಹಾರಾಜರು ಕೊಟ್ಟಿದ್ದು ಇದೇ ಆ ಜಾಗ. ಆದರೆ ನೋಡಿ, ಈ ಜಾಗನ ಆಕ್ರಮಿಸ್ಕೊಂಡಿರೋ ಪುಣ್ಯಾತ್ಮ ಈ ದೇವಾಲಯಕ್ಕೆ ಒಂದು ಬಿಡಿಗಾಸನ್ನು ಕೊಡ್ತಾ ಇಲ್ಲ ಸ್ನೇಹಿತರೆ. ಆ ಒಂದು ಜಾಗದ ಹತ್ರನೇ ನಿಂತ್ಕೊಂಡು ನಿಮಗೆ ಆ ಪುಣ್ಯಾತ್ಮ ಯಾರು ಅಂತ ಆತನ ಫೋಟೋ, ಆ ಫೋಟೋ ಸಮೇತ ನಿಮಗೆ ಆತನ ಪರಿಚಯ ಮಾಡಿಸ್ಕೊಡ್ತೀನಿ ಸ್ನೇಹಿತರೆ. ಮಳವಳ್ಳಿ ತಾಲೂಕಿನ ಶ್ರೀಮಂತ ದೇವಾಲಯ ಯಾವ ಸ್ಥಿತಿಲಿದೆ ಅಂತ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಈ ದೇವಾಲಯನ ಜೀರ್ಣೋದ್ಧಾರ ಮಾಡಿ ಅದು ಯಾವ ಕಾಲ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ದೇವಾಲಯನ ಸಾಕಷ್ಟು ವರ್ಷಗಳಿಂದ ಒಂದು ತುಂಬ ಕೆಟ್ಟ ಸ್ಥಿತಿಲಿ ದೇವಸ್ಥಾನನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಏನು ಮೈಸೂರು ಮಹಾರಾಜರು ಕೊಟ್ಟಿದ್ರಲ್ಲ 265 ಎಕರೆ ಭೂಮಿನ ಪಂಚಸಾಲ ಗುತ್ತಿಗೆ ಅಂತ ಗುತ್ತಿಗೆ ಮಾಡ್ಕೊಳ್ತಾ ಇದ್ರು ಈ ಒಂದು 4 ಗ್ರಾಮದ ಗ್ರಾಮಸ್ಥರು, ತೆಂಕಳ್ಳಿ, ಕುಂದೂರು, ಶಿರಮಳ್ಳಿ ಮತ್ತು ಮಲ್ಗಳ್ಳಿ ಎನ್ನುವಂಥ ಊರಿನ ಗ್ರಾಮಸ್ಥರು ಪಂಚಸಾಲ ಗುತ್ತಿಗೆ ಅಂತ 5 ವರ್ಷಕ್ಕೆ ಗುತ್ತಿಗೆ ಮಾಡಿಕೊಂಡು ಒಂದಷ್ಟು ಹಣನ ಪಾವತಿ ಮಾಡ್ತಾಯಿದ್ರು. ಆದರೆ ನನಗೆ ಲಭ್ಯವಿರೋ ಮಾಹಿತಿ ಪ್ರಕಾರ ಗುತ್ತಿಗೆಗೆ ತಗೊಂಡವರು ಯಾರೊಬ್ಬರೂ ಕೂಡ ಅದನ್ನು ಪಾವತಿಸಿಲ್ಲ. ಮತ್ತು ಈಗ ಮುಂದುವರೆದು ಸುಮಾರು 30-40 ವರ್ಷಗಳ ಹಿಂದಿನಿಂದ ಇದನ್ನು ನಮಗೆ ಮಾಡಿಕೊಡಿ ಅಂತ ಗುತ್ತಿಗೆಗಿದ್ದವರು ದುರಾಸೆಯಿಂದ ಆ ಜಾಗನ ಆಕ್ರಮಿಸ್ಕೊಂಡು ನ್ಯಾಯಾಲಯದಲ್ಲೂ ಕೂಡ ಒಂದಷ್ಟು ಕೇಸ್ ಹಾಕ್ಕೊಂಡು ನಮಗೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಸುಪ್ರೀಂ ಕೋರ್ಟ್ ಸ್ಪಷ್ಟ ಆದೇಶ ಇದೆ, ಹಿಂದಿನ ಕಾಲದಲ್ಲಿ ಯಾವ ರಾಜ ಒಂದು ದೇವಸ್ಥಾನಕ್ಕೆ ಕೊಡುಗೆ ಜಮೀನು, ದತ್ತಿ ಜಮೀನು ಕೊಟ್ಟಿರ್ತಾನೋ ಅದನ್ನು ಆ ದೇವಸ್ಥಾನಕ್ಕೆ ಮೀಸಲಿಡಬೇಕು ಅಂತ ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಆ ಕಾರಣಕ್ಕೋಸ್ಕರ ಈ ಭಗವಂತನಿಗೆ, ಈ ಮಲ್ಲಿಕಾರ್ಜುನನಿಗೆ ಕೊಟ್ಟಿರುವಂಥ ಯಾವುದೇ ಭೂಮಿ ಇನ್ನೂ ಅವ್ರ ಹೆಸ್ರಿಗಾಗಿಲ್ಲ. ಆದರೆ ಕೆಲ ಕಿಡಿಗೇಡಿಗಳು, ಕಂದಾಯ ಇಲಾಖೆಯ ಕೆಲ ಭ್ರಷ್ಟ ಅಧಿಕಾರಿಗಳು ಅಥವಾ ಧಾರ್ಮಿಕ ದತ್ತ ಇಲಾಖೆಯ ಅಧಿಕಾರಿಗಳೆಲ್ಲನೂ ಸರಿ ಮಾಡಿಕೊಂಡು ಕೆಲವರು ಒಂದಷ್ಟು ಎಕರೆಗಳನ್ನ ತಮ್ಮ ಹೆಸ್ರಿಗೆ ಮಾಡಿಕೊಂಡು ಮಾರಾಟನೂ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. ಅವ್ರ ಹೆಸರು, ಅವ್ರು ಯಾರು ಅಂತ ಅದನ್ನು ನಿಮ್ಗೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈ ದೇವಸ್ಥಾನ ಒಂದು ಯಾವ ಒಂದು ಹಂತದಲ್ಲಿದೆ ನೋಡಿ.
ಇಷ್ಟು ಶ್ರೀಮಂತ ದೇವಾಲಯ ಇಷ್ಟು ದುಸ್ಥಿತಿ ಇರಲಿಕ್ಕೆ ಕಾರಣ ಏನು ಅಂತಂದರೆ ನಮ್ಮದು ಶಾಪಗ್ರಸ್ತವಾದಂಥ ಮೀಸಲು ಕ್ಷೇತ್ರ ಸ್ನೇಹಿತರೆ. ಈ ಕ್ಷೇತ್ರದಲ್ಲಿ ಇಷ್ಟು ವರ್ಷಗಳಿಂದ ಆರಿಸಿ ಬಂದಂಥ MLAಗಳು ಅಥವಾ ಮಂತ್ರಿಗಳಾದವರು ಅವರು ಅವರ ಬೆಂಬಲಿಗರು ಮಾತ್ರ ಉದ್ಧಾರ ಆಗಿದ್ದಾರೆ. ಕ್ಷೇತ್ರಕ್ಕೆ ಯಾವುದೇ ದೊಡ್ಡ ಮಟ್ಟದ ಕೊಡುಗೆನ ನೀಡಿಲ್ಲ ಸ್ನೇಹಿತರೆ. ಯಾಕೆಂದರೆ ಒಂದು ಆಸ್ಪತ್ರೆ ಕಟ್ಸೋದು, ಒಂದು ರಸ್ತೆ ಕಟ್ಸೋದು, ಅದು ಪ್ರತಿಯೊಂದು ಮೂಲಭೂತ ಸೌಕರ್ಯ. ಈ ದೇಶದ ಯಾವುದೇ ಊರಿಗೋದ್ರೂ ಕೂಡ ಒಂದು ಆಸ್ಪತ್ರೆ, ಒಂದು ರಸ್ತೆ ಅಥವಾ ಒಂದು ಶಾಲೆ ಕಟ್ಸೋದು ಎಲ್ಲ ಕಡೆ ಇದ್ದದ್ದೇ. ಆದರೆ ಈ ತಾಲೂಕಿನ ಹಿರಿಮೆ ದೊಡ್ಡದು. ಇಂಥ ಒಂದು ತಾಲೂಕಿಗೆ ಮಾಡಬೇಕಾದಂಥ ಯಾವುದೇ ಒಂದು ದೊಡ್ಡ ಕೆಲಸಗಳನ್ನ ಇಲ್ಲಿರುವಂಥ ಜನಪ್ರತಿನಿಧಿಗಳು, MLAಗಳು ಅನ್ಸ್ಕೊಂಡವರು, ಮಂತ್ರಿಗಳು ಅನ್ಸ್ಕೊಂಡವರು ದೊಡ್ಡ ಮಟ್ಟದ ಯಾವುದೇ ಕೊಡುಗೆಗಳನ್ನ ನೀಡಲಿಲ್ಲ. ಅದೇ ಈ ಮಳವಳ್ಳಿಯ ಒಂದು ವಿಧಾನಸಭೆ ಕ್ಷೇತ್ರ ನಾನು ಶಾಪಗ್ರಸ್ತ ಕ್ಷೇತ್ರ ಅಂತ ಕರಿತೀನಿ ಸ್ನೇಹಿತರೆ. ಮೈಸೂರು ಮಹಾರಾಜರು 265 ಎಕರೆ ಭೂಮಿನ ಕೊಟ್ರಲ್ಲ, ಅದು ಒಂದೇ ಒಂದು ಬೌಂಡ್ರಿಯಲ್ಲಿಲ್ಲ, ಅದು ಚದುರದಂಗೆ 4 ಗ್ರಾಮಗಳ ಒಂದು ಎಲ್ಲೆಯಲ್ಲಿ ಹರಡ್ಕೊಂಡಿದೆ. ತೆಂಕಳ್ಳಿ, ಕುಂದೂರು, ಶಿರ್ಮಳ್ಳಿ ಮತ್ತು ಮಲ್ಲಿಗಳ್ಳಿ, ಈ 4 ಗ್ರಾಮಗಳ ಎಲ್ಲೆಗಳಲ್ಲಿ ಹರಡ್ಕೊಂಡ ರೀತಿಯಲ್ಲಿದೆ. ಮತ್ತು ಈ ಜಾಗದಲ್ಲಿ ಬೆಳೀತಿರುವಂಥ ಬೆಳೆಗಳಿಂದ ಬರುವಂಥ ಲಾಭದಲ್ಲಿ ಒಂದು ಪೈಸನೂ ಕೂಡ ಈ ದೇವಾಲಯದ ಅಭಿವೃದ್ಧಿಗೆ, ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಒಂದು ರೂಪಾಯಿನೂ ಕೂಡ ಕೊಟ್ಟಿಲ್ಲ ಸ್ನೇಹಿತರೆ. ಸುಮಾರು 150 ವರ್ಷಗಳೇ ಆಗಿದೆ ಈ ಜಮೀನು ಈ ಒಂದು ದೇವಾಲಯಕ್ಕೆ ಬಂದು. ಬನ್ನಿ, ಈಗ ನಾವು ಕುಂದೂರು ಗ್ರಾಮದ ಈ ದೇವಾಲಯದ ಅರ್ಚಕರಾದಂಥ ಶ್ರೀಯುತ ಚಂದ್ರಶೇಖರ್ ಅವರನ್ನು ಮಾತಾಡ್ಸೋಣ ಸ್ನೇಹಿತರೆ. ನಿಮಗೆ ಈ ಸಂಪೂರ್ಣ ಏನು ನಡೆದಿದೆ ಒಂದು 4-5 ದಶಕಗಳಿಂದ, ಈ ಜಮೀನುಗಳನ್ನ ಯಾರ್ಯಾರು ಯಾವ್ಯಾವ ರೀತಿ ಇದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಮತ್ತು ಕಾನೂನು ಹೋರಾಟ ಯಾವ್ಯಾವ ರೀತಿ ನಡೆದಿದೆ ಅಂತ ಅವರೇ ಹೇಳ್ತಾರೆ. ಬನ್ನಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ ಅವ್ರು ಏನು ಹೇಳ್ತಾರೆ ಅಂತ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ಚಂದ್ರಶೇಖರಪ್ಪ ಅಂತ, ಅರ್ಚಕರು.
ಹೌದಾ ಸರ್. ಮೂಲತಃ ನಿಮ್ಮ ಊರು?
ಕುಂದೂರು ಸರ್.
ಕುಂದೂರು. ಏನು ವೃತ್ತಿ ಸರ್ ನಿಮ್ಮದು?
ಅರ್ಚಕ ವೃತ್ತಿ.
ಹೇಳಿ ಸರ್, ನಾನು ಒಂದು ಬೆಟ್ಟದ ಮೇಲಿರುವಂಥ, ಕುಂದೂರು ಬೆಟ್ಟದ ಮೇಲಿರುವಂಥ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಮೈಸೂರು ಮಹಾರಾಜರು ಕೊಟ್ಟಂಥ ಒಂದು ದತ್ತಿ ಜಮೀನನ್ನು ಇಲ್ಲಿ ಕೆಲವು ಪ್ರಭಾವಿಗಳು ಮತ್ತು ಕೆಲವರು ಭೂಗಳರು ಇದನ್ನು ಆಕ್ರಮಿಸ್ಕೊಂಡು ಅನುಭವಿಸ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ಸರ್ಕಾರಗಳಾಗಲಿ ಅಥವಾ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇವ್ಯಾವೂ ಕೂಡ ಇದ್ರ ಬಗ್ಗೆ ಗಮನ ಕೊಡದೇ ಆ ಒಂದು ಸ್ವತ್ತುಗಳು ಒಂದು ಕಳ್ಳಕಾಕರ ಪಾಲಾಗಿದೆ ಅಂತ ಒಂದು ನಾನು ಕೇಳ್ಪಟ್ಟಿದ್ದೀನಿ ಸರ್. ನಿಜನಾ ಸರ್ ಇದು?
ಹೌದು ಸರ್, ಅದು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ಬಿಟ್ಟು 1888ನೇ ಇಸ್ವಿಲಿ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್ ಮಹಾರಾಜರು ದತ್ತಿ ಇನಾಮ್ ಜಮೀನು ಅಂತ ಕೊಟ್ಟಿದ್ದರು. ಇದು ಪಂಚಸಾಲ್ ಗುತ್ತಿಗೆ ಅಂತ ಮಾಡ್ತಾಯಿದ್ರು. ಪಂಚಸಾಲ್ ಗುತ್ತಿಗೆ 1969ಕ್ಕೆ ಕ್ಲೋಸ್ ಆಗೋಯಿತು.
ಸರ್, ಪಂಚಸಾಲ ಗುತ್ತಿಗೆ ಅಂದರೆ ಏನು ಸರ್ ಅದು?
ಅದು 5 ವರ್ಷಕ್ಕೊಂದು ಸಾರಿ ರೈತರಿಗೆ ಬೆಳೆಗೆ ಅವಕಾಶ ಮಾಡೋದು.
ಅವಕಾಶ ಸರ್ಕಾರನೇ ಮಾಡ್ಕೊಡೋದು.
ಸರ್ಕಾರನೇ ಮಾಡ್ತಿತ್ತು. ಸರ್ಕಾರನೇ ಮಾಡ್ತಿತ್ತು. ಅದಿಷ್ಟು ಹಣ ಕಟ್ಸ್ಕೊಳ್ತಾ ಇದ್ರು. ಆ 5 ವರ್ಷಕ್ಕೊಂದು ಸಾರಿ ಅವರು ಫಸಲು ಮಾಡ್ಕೊಂಡು ಬಿಟ್ಬಿಡ್ಬೇಕು ಜಮೀನು. ಆ ರೀತಿ ಮಾಡ್ತಾಯಿದ್ರು ಸರ್. 69ರಲ್ಲಿ ಅದು ಮುಗಿದಾಯಿತು. 70ನೇ ಇಸ್ವಿಲಿ ಅವರು ಹರಾಜು ಮಾಡೋವಾಗ ಒಂದಷ್ಟು ಜನ ಮುಖಂಡರುಗಳು ಹೋಗಿ ಸ್ಟೇ ತಂದ್ಬಿಟ್ರು ಹೈಕೋರ್ಟ್ನಿಂದ. ಸ್ಟೇ ತಂದ ಮೇಲೆ ಅದು ಸ್ಟಾಪ್ ಆಯಿತು. ಆದ್ದರಿಂದ ಪುನಃ ಟ್ರಿಬ್ಯುನಲ್ಗೆ ಹೋಯಿತು. ಕೌಶಿಕ್ ಮುಖರ್ಜಿ ಅಂದ್ಬಿಟ್ಟು ಚೀಫ್ ಸೆಕ್ರೆಟರಿ ಆಗಿದ್ದರು. ಮೊನ್ನೆ ಮೊನ್ನೆ ಒಂದು ಸ್ವಲ್ಪ ದಿವಸದಲ್ಲಿ ರಿಟೈರ್ಡ್ ಆದರು.
ರಾಜ್ಯ ಸರ್ಕಾರದ ಟ್ರಿಬ್ಯುನಲ್.
ಚೀಫ್ ಸೆಕ್ರೆಟರಿ ಆಗಿದ್ದರು ಅವರು. ಇಲ್ಲಿ ಯಾವಾಗ ಟ್ರಿಬ್ಯುನಲ್ ಸೆಕ್ರೆಟರಿ ಇದ್ದರು. ಅವರು ಏನು ಮಾಡಿದ್ರು, ಅವ್ರ ಅರ್ಜಿ ಎಲ್ಲನೂ ವಜಾ ಮಾಡಿದ್ರು. ನಿಮಗೆ ಇದು ಬರಲ್ಲ, ಇದು ಟೆನೆಂಟ್ ಬರಲ್ಲ ಅಂದ್ಬಿಟ್ಟು ವಜಾ ಮಾಡಿದ್ರು. ಇವರು ಅಪ್ಲೈಡ್ ಟ್ರಿಬ್ಯುನಲ್ ಅಂದ್ಬಿಟ್ಟು ಮಂಡ್ಯ ಮೇಲ್ಮನವಿ ಪ್ರಾಧಿಕಾರಕ್ಕೆ ಅರ್ಜಿ ಹಾಕೊಂಡ್ರು ಸರ್. ಅಲ್ಲಿ ಏನು ಮಾಡಿದ್ರು, ಒಂದು 4 ಜನಕ್ಕೂ 5 ಜನಕ್ಕೂ ಒಂದಷ್ಟಷ್ಟು ಎಕರೆ ಜಮೀನು ಇದು ಮಾಡಿಬಿಟ್ಟು ಉಳಿಕೆ ಜಮೀನನ್ನ ತಹಸೀಲ್ದಾರವರ ಹೆಸರಿಗೆ ಖಾತೆ ವರ್ಗಾವಣೆ ಮಾಡ್ಕೊಂಡು ಅದನ್ನು ದೇವಾಲಯದ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳಿ ಅಂತ ಆರ್ಡರ್ ಮಾಡಿದ್ರು. ಅದು ಹಂಗೆ ಮೌನವಾಗಿ ಹೋಗ್ಬಿಡ್ತು. 92ನೇ ಇಸ್ವಿವರೆಗೂ, 84ರಲ್ಲಿ ಆದದ್ದು 92ನೇ ಇಸ್ವಿವರೆಗೂ ಯಾರೂ ಅದನ್ನು ಇದು ಮಾಡಲಿಲ್ಲ. ಸೊ ಆಮೇಲೆ ನಾವು ಯಾರೋ ಇಲ್ಲಿ ಕಮಿಟಿ ಇತ್ತು, ದೇವಸ್ಥಾನದ ಕಮಿಟಿ ಇತ್ತು. ದೇವಸ್ಥಾನದ ಕಮಿಟಿಯವರು ಅದನ್ನೆಲ್ಲ ಪರಿಶೀಲನೆ ಮಾಡಿದಾಗ ಆವಾಗ ಅವರು ಕೋರ್ಟ್ಗೆ ಹಾಕಿದ್ರು ಸರ್. ರೆವಿನ್ಯೂ ಇನ್ಸ್ಪೆಕ್ಟ್ರಿಗೆ ಅರ್ಜಿ ಹಾಕಿದ್ರು. ರೆವಿನ್ಯೂ ಇನ್ಸ್ಪೆಕ್ಟ್ರು ಬಂದರು, ಬಂದು ಸ್ವಾಧೀನಕ್ಕೆ ಬಂದಿದ್ದರು. ಸ್ವಾಧೀನ ಮಾಡ್ಕೊಂಡು ಹೋಗೋದ್ರೊಳಗೆ ಅವ್ರು ಪುನಃ ಸ್ಟೇ ಮಾಡಿಸಿದ್ರು. ಸ್ಟೇ ಮಾಡಿಸಿ ಇದು ಅಲ್ಲಿಂದ ಇಲ್ಲಿವರೆಗೂ ಕೋರ್ಟಲ್ಲಿ ನಡ್ಕೊಂಡು ನಡ್ಕೊಂಡು ಬಂದು ಮೊನ್ನೆ ಒಂದು 2003-4ರಲ್ಲೇನೋ ಇವರಿದ್ದರು, HR Mahadevappa ಅಂತ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಅಪರ ಜಿಲ್ಲಾ ದಂಡನಾಧಿಕಾರಿಗಳಿದ್ದರು. ಆ ಟೈಮಲ್ಲಿ ಒಂದು ಜಡ್ಜ್ಮೆಂಟ್ ಆಯಿತು. ಅವಾಗ ನಾನು ಚೆಂದಾಗಿದ್ದೆ. ನಮ್ಮ ಕಮಿಟಿ ಕನ್ವೀನರ್ ಮಹಾದೇವಪ್ಪ ಅಂತ ಇದ್ದರು. ಅವರೆಲ್ಲ ಸೇರ್ಕೊಂಡೋಗಿ KITಲಿ ಅರ್ಜಿ ಹಾಕ್ತಾವೆ, ಇದು ಮಾಡಿರೋದು ತಪ್ಪು ಅಂತ. KITಲಿ ಅರ್ಜಿ ಹಾಕಿದಾಗ ನಾನು ಅವರಿಗೆ ಲಕ್ಕು ಹೊಡೆದ್ಬಿಡ್ತು, ನನಗೆ ಆಕ್ಸಿಡೆಂಟ್ ಆಗ್ಬಿಡ್ತು. ನಾವು ಯಾರೂ ಪುನಃ ಹೋಗೋಕ್ಕಾಗಲಿಲ್ಲ. ಅದೇನು KITಲಿ ಏನಾಯಿತೋ ತೀರ್ಮಾನ ಗೊತ್ತಿಲ್ಲ. ಆದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡ್ರ್ ಆಗಿತ್ತು ಸರ್, ದೇವಸ್ಥಾನದ ಜಮೀನುಗಳು ಯಾರು ಪರಭಾರೆ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ದಾಖಲಾತಿಗಳನ್ನು ನಮಗೆ ರಿಜಿಸ್ಟ್ರಾರ್ ಅವರಿಗೆ ಕಳಿಸ್ಕೊಡ್ಬೋದು ಅಂತ ಒಂದು ದೂರದರ್ಶನದಲ್ಲಿ ಬಂದಿತ್ತು. ಅದನ್ನು ನೋಡ್ಕೊಂಡು ನಾವೇನು ಮಾಡ್ದೋ, ಎಲ್ಲನೂ ಬರೆಸಿ ಕನ್ನಡದಲ್ಲಿದ್ದದ್ದನ್ನ ಇಂಗ್ಲೀಷಿಗೆ ತರ್ಜುಮೆ ಮಾಡಿಸಿ ನಾವು ಅಲ್ಲಿಗೆ ಸುಪ್ರೀಂ ಕೋರ್ಟು ಡೆಲ್ಲಿಗೆ ಕಳಿಸ್ಕೊಟ್ಟು. ಅಲ್ಲಿ ಡೆಲ್ಲಿ ಕಳಿಸ್ಕೊಟ್ಟು ಅದು ಅಟ್ಯಾಚ್ ಆಗಿದೆಯೋ ಏನೋ ಗೊತ್ತಿಲ್ಲ ಕೇಸು. ಅಲ್ಲಿ ಡೆಲ್ಲಿ ಸುಪ್ರೀಂ ಕೋರ್ಟಲ್ಲಿ ಈಗ ದೇವಸ್ಥಾನ ಜಮೀನು ಯಾರಿಗೂ ಸೇರಿದ್ದಲ್ಲ, ದೇವಸ್ಥಾನಕ್ಕೆ ಸೇರಿದ್ದು ಅಂತ ಆಗಿದೆ. ಅದ್ರ ಪ್ರಕಾರ ನಾವು ಪುನಃ ಅರ್ಜಿ ಹಾಕೋ, ಎಲ್ಲ ಅಧಿಕಾರಿಗಳಿಗೂ ಅರ್ಜಿ ಹಾಕಿ ಕೇಳ್ಕೊಂಡು ಅವಸಿ ಜನ ಈ ಆರ್ಡ್ರನ್ನೇ ಖಾತೆ ಮಾಡಿಸ್ಕೊಕ್ ಹೊರಟಿದ್ರು. ಖಾತೆ ಮಾಡಿಸ್ಕೊಕ್ ಹೊರಟಿದಾಗ ನಾವು ಅರ್ಜಿ ಹಾಕಿ ಎಂಡೋಮೆಂಟ್ ಕಮಿಷನರ್ಗೆ, DCಗೆ ಇವರಿಗೆಲ್ಲ ಅರ್ಜಿ ಹಾಕ್ತು. ಅರ್ಜಿ ಹಾಕಿದ್ಮೇಲೆ ಅಷ್ಟರಲ್ಲಿ ಹೈಕೋರ್ಟಲ್ಲಿ ಒಂದು ಆರ್ಡ್ರ್ ಬಂತು ಸರ್. ಹೈಕೋರ್ಟ್ ಆರ್ಡ್ರಲ್ಲಿ ಏನು ಬಂತು? ಹೈಕೋರ್ಟ್ ಆರ್ಡ್ರು ಯಾವ್ಯಾವ ದೇವಸ್ಥಾನ ಜಮೀನಿದೆ ಅದನ್ನು ದೇವ್ರ ಹೆಸರಲ್ಲೇ ಇಡಬೇಕು, ಧಾರ್ಮಿಕ ದತ್ತಿ ಇಲಾಖೆ ಅಂತಲೇ ಇಡಬೇಕು ಅಂದ್ಬಿಟ್ಟು ಮಧ್ಯಂತರ ಆದೇಶ ಮಾಡಿತ್ತು. ಆ ಆದೇಶದ ಪ್ರಕಾರ ನಾವು DC ಅವ್ರಿಗೆ, ಎಂಡೋಮೆಂಟ್ ಕಮಿಷನ್ ಅವ್ರಿಗೆಲ್ಲ ಕಳಿಸಿದ್ದು. ದತ್ತಿ ಇಲಾಖೆಯಿಂದ ಬಂತು ಸರ್. ಬಂದ ಮೇಲೆ DC ಅವರು ಇವ್ರಿಗೊಂದು ಲೆಟ್ರ್ ಹಾಕಿದ್ರು. ಯಾರಿಗೆ? ತಹಸೀಲ್ದಾರ್ ಅವ್ರಿಗೆ. ಏನಂತ? ಈ ದೇವಸ್ಥಾನ ಜಮೀನನ್ನು ಅಳತೆ ಮಾಡಿ, ಸರ್ವೆ ಮಾಡಿ, ಹದ್ಬಸ್ತ್ ಫಿಕ್ಸ್ ಮಾಡಿ, ಬೋರ್ಡ್ ಹಾಕಿ ಅವರನ್ನು ಕುಲ್ಲ ಮಾಡಿ ಅಂತ ಒಂದು DC order ಮಾಡಿ ಕಳಿಸಿದ್ರು. ಆದರೆ ಇವ್ರು ಏನು ಮಾಡಿದ್ರು, ಇಲ್ಲಿ ರೆವಿನ್ಯೂ ಅಧಿಕಾರಿಗಳು, ಇಲ್ಲಿ ತಾಲೂಕು ಅಧಿಕಾರಿಗಳು ಸರಿಯಾಗಿ ಅದನ್ನು ಇದು ಮಾಡಲಿಲ್ಲ. ಮತ್ತೆ ಇನ್ನೊಂದು ಸಲ ಅರ್ಜಿ ಹಾಕಿದಾಗ ಒಟ್ಟು ಒಂದು 50 RTC ಇವೆ ಸರ್. ಅದರಲ್ಲಿ 20, 22 RTCನೇನೋ ಈಗ ಆಲ್ರೆಡಿ ದೇಶೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆ ಅಂತ ಬರೆದಿದ್ದಾರೆ. ಇನ್ನೂ ಉಳಿಕೆಯೋಕೆ ಮಾಡಿಲ್ಲ.
ಅದು ಯಾವ ಹೆಸರಲ್ಲಿದೆ ಅದು? ಬೇರೆ ಎಲ್ಲ ಪ್ರತಿಯೊಂದು ಆಸ್ತಿ ದೇವರ ಹೆಸರಲ್ಲೇ.
ದೇವ್ರ ಹೆಸರಲ್ಲೇ ಸರ್ ಇರೋದು. ಎಲ್ಲ ಜಮೀನು ಇರೋದು. ಒಂದು ಏಳದು ಫಸ್ಟ್ ಅಪ್ಲೈ ಟ್ರಿಬ್ಯುನಲ್ ಆಗಿತ್ತು ಅಂದಲ್ಲ, ಅದೊಂದು 4 ಜನಕ್ಕೆ ಖಾತೆ ಆಗಿದೆ. ಸೊ ಸ್ವಲ್ಪ ಅದನ್ನು ಸುಧಾ ತಕೊಳ್ಳಿ ಅಂತ ನಾವು ಕೇಳ್ತಾ ಇದೀವಿ. ಯಾಕೆಂದ್ರೆ ಇವ್ರು 4 ಜನ ಅಲ್ಲಿ ಅಪ್ಲೈ ಟ್ರಿಬ್ಯುನಲ್ ಕೇಸು ಇದಾದ್ಮೇಲೆ ಏನು ಆದೇಶ ಆದಮೇಲೆ ಈ ಆದೇಶದ ವಿರುದ್ಧ ಹೈಕೋರ್ಟ್ಗೆ ಹೋಗಿದ್ದಾರೆ. ಅವಾಗ ಕೈ ಬರವಣಿಗೆ RTC ಇತ್ತಲ್ಲ, ಆ ಟೈಮಲ್ಲಿ ಏನು ಮಾಡ್ಯಾರ, ಈ ವಿಲೇಜ್ ಅಕೌಂಟೆಂಟ್ಗೆ ಆರ್ಡ್ರ್ ಕೊಟ್ಬಿಟ್ಟು ಖಾತೆ ಮಾಡಿಸ್ಕೊಬಿಟ್ಟಿದ್ರು MR ಮಾಡಿ. ಈಗ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅಷ್ಟು ನಡೆದಿದೆ ಸರ್. ಇನ್ನು ಇವರೇನು ಕ್ರಮ ಮುಂದುವರೆದಿಲ್ಲ. 1888ನೇ ಇಸ್ವಿಲಿ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರು ಮಹಾರಾಜರು ಈ ದೇವಸ್ಥಾನಕ್ಕೆ, ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ 265 ಎಕರೆ ಕೊಡುಗೆ ಅಂತ ಕೊಟ್ಟಿದ್ದರು ಸ್ವಾಮಿ. ಆ ಕೊಡುಗೆನೇ ಈ ರೀತಿ ಎಲ್ಲ ದುರ್ಬಳಕೆ ಆಗಿ ಈ ಮಟ್ಟಕ್ಕೆ ಬಂದು ನಿಂತಿದೆ.
ಅಂದರೆ ಏನು ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಒಂದು ಆಸೆ ಉದ್ದೇಶ ಏನಿತ್ತು ಅದು ಈಡೇರಬೇಕು ಅಂತ ಬಯಸ್ತಾ ಇದ್ದೀರಾ?
ಬಯಸ್ತಾ ಇದ್ದೀವಿ.
ಯಾವ ಒಂದು ದೇವರು ಕೊಟ್ಟಿದ್ರೋ ಅದೇ ದೇವರಿಗೆ ಉಳ್ಕೊಳ್ಳಿ ಅಂತ,
ಅಭಿವೃದ್ಧಿಯಾಗಿ ಉಳಿಯಲಿ ಅಂತ ನಮ್ಮ ಬಯಕೆ.
ಓಕೆ ಸರ್, ಧನ್ಯವಾದ ಸರ್, ಧನ್ಯವಾದ.
ಆಯ್ತು ಸರ್, ಧನ್ಯವಾದ, ನಮಸ್ಕಾರ.
ಸ್ನೇಹಿತರೆ, ಆವಾಗಲೇ ನಿಮ್ಗೆ ಹೇಳದ್ನಲ್ಲ, ಮೈಸೂರು ಮಹಾರಾಜರ ವಂಶಸ್ಥರೊಬ್ಬ ತೆಂಕಳ್ಳಿ ಗ್ರಾಮದಲ್ಲಿದ್ದಾನೆ ಅಂತ ನೋಡಿ. ಇಲ್ಲಿ ಒಂದು ಬಾಳೆ ಕಾಣ್ತಾ ಇದೆ ನೋಡಿ. ಒಂದು ಫೆನ್ಸಿಂಗ್ ಎಲ್ಲ ಹಾಕೊಂಡಿದ್ದಾನೆ, ಬಾಳೆ ಹಾಕಿದ್ದಾನೆ. ಈತನೇ ಮೈಸೂರ ವಂಶಸ್ಥರ, ಮೋಸ್ಟ್ಲಿ ಇವರು ಇರ್ಬೋದು.
ಈತನೇ ಈ ಒಂದು ಜಾಗಕ್ಕೆ ತಂತಿ ಬೇಲಿ ಸುತ್ತಿದ್ದಾನೆ ನೋಡಿ ಸ್ನೇಹಿತರೆ. ಯಾವುದೇ ಒಂದು ಗುತ್ತಿಗೆ ಆಧಾರದಲ್ಲಿ ಜಮೀನು ತಗೊಂಡ್ರೆ ಅದಕ್ಕೆ ತಂತಿ ಬೇಲಿ ಹಾಕುವಂತಿಲ್ಲ ಸ್ನೇಹಿತರೆ. ಈತ ನಿಯಮಬಾಹಿರವಾಗಿ ತಂತಿ ಬೇಲಿ ಹಾಕ್ಕೊಂಡು ಮತ್ತು ಇನ್ನೂ ಒಂದಷ್ಟು ಮಹತ್ವದ ಕಾರ್ಯಗಳು ಮಾಡಿದ್ದಾನೆ. ಇಲ್ಲಿ ಕೇರಳದ ಮುಸಲ್ಮಾನನೊಬ್ಬನಿಗೆ ಶುಂಠಿ ಬೆಳೆ ಬೆಳೆಯಲಿಕ್ಕೆ ಕಳೆದ 3-4 ವರ್ಷಗಳಿಂದ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣನ ಸಂಪಾದನೆ ಮಾಡ್ತಿದ್ದಾನೆ. ಆದರೆ ಒಂದೇ ಒಂದು ಕಿಲುಬು ಕಾಸನ್ನು ಕೂಡ ಈ ದೇವಸ್ಥಾನಕ್ಕೆ 1 ರೂಪಾಯಿನೂ ಕೊಟ್ಟಿಲ್ಲ, ಅಥವಾ ಧಾರ್ಮಿಕ ದತ್ತಿ ಇಲಾಖೆಗೂ ಕೂಡ 1 ರೂಪಾಯಿ ಕೊಟ್ಟಿಲ್ಲ ಸ್ನೇಹಿತರೆ. ಇಲ್ಲಿ ಈ ಧಾರ್ಮಿಕ ದತ್ತಿ ಇಲಾಖೆ ಏನು ಮಳವಳ್ಳಿ ತಹಸೀಲ್ದಾರ್ ಕಚೇರಿ ಒಳಗಡೆ ಇದೆಯಲ್ಲ, ಮುಜರಾಯಿ ಇಲಾಖೆ ಅಥವಾ ಧಾರ್ಮಿಕ ದತ್ತಿ ಇಲಾಖೆ, ಆ ಇಲಾಖೆ ಅಧಿಕಾರಿಗಳು ಕೂಡ ಇಲ್ಲಿ ಇವ್ರ ಜೊತೆ ಶಾಮೀಲಾಗಿರೋ ಸಾಧ್ಯತೆಗಳಿರ್ತವೆ. ಆ ಒಂದು ಕಾರಣಕ್ಕೋಸ್ಕರನೇ ಈತ ಸುಮಾರು ಸರ್ವೆ ನಂಬರ್ 190 ಮತ್ತು ಸರ್ವೆ ನಂಬರ್ 194 ಈ ಎರಡು ಜಮೀನುಗಳಿಗೂ ತಂತಿ ಬೇಲಿ ಸುತ್ತಕೊಂಡು ಲಕ್ಷಾಂತರ ರೂಪಾಯಿ ಹಣನ ಸಂಪಾದನೆ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ಏನಕ್ಕೆ ಅಂದರೆ ಮಳವಳ್ಳಿ ತಾಲೂಕಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಯಾಕೆಂದರೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ. ಆಲ್ಮೋಸ್ಟ್ ಒಂದು 5-6 ದಶಕಗಳಿಂದ ಯಾರೊಬ್ಬರು ಕೂಡ ಇಲ್ಲಿ ನಡೆಯುವಂಥ ಯಾವುದೇ ಅನ್ಯಾಯ ಅಕ್ರಮಗಳನ್ನ ಯಾರೂ ಕೇಳ್ತಾ ಇಲ್ಲ. ಈ ಪುಣ್ಯಾತ್ಮನ ಹೆಸರು ಬಸವರಾಜು ಅಂತ. ಈತ ತೆಂಕಳ್ಳಿ ಗ್ರಾಮದವನು. ಈತ ಸಿದ್ದರಾಮಯ್ಯನ ಒಬ್ಬ ಶಿಷ್ಯ ಅಂತಲೂ ಕೂಡ ಇಲ್ಲಿ ಜನ ಮಾತಾಡ್ಕೊಡ್ತಾರೆ ಸ್ನೇಹಿತರೆ. ನೋಡಿ, ಈ ಒಬ್ಬ ದುಷ್ಟ ಇದ್ದಾನಲ್ಲ, ಈ ದುಷ್ಟ ಅಂತಿಂತವನಲ್ಲ. ಈ ರೀತಿ ದುಷ್ಟರು ಈ 265 ಎಕರೆ ಜಮೀನನ್ನು ವಶಪಡಿಸ್ಕೊಂಡಿರೋರಲ್ಲಿ ತುಂಬ ಜನ ಇದ್ದಾರೆ ಸ್ನೇಹಿತರೆ. ಅವರೆಲ್ಲರದು ನಿಜ ಬಣ್ಣನ ನಾನು ಒಂದೊಂದಾಗಿ ಬಯಲು ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ಒಂದು ಜಮೀನು ನೋಡ್ಕೊಳ್ಳಿ, ಯಾವ ರೀತಿ ಒಂದು ದೇವಸ್ಥಾನ ಜಮೀನನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಈ ನನ್ನ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ನಿಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ ಸ್ನೇಹಿತರೆ.